ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ನಮಸ್ತೆ.
ಸರ್ ನಮಸ್ತೆ. ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಎರಡು ಸಾವಿರದ ಹದಿಮೂರು ಸರ್ ಅದು.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಾ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಐದು ಓನರು ಪ್ರೆಸೆಂಟ್.
ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ಸರ್, ಒಂದೂವರೆ ಲಕ್ಷ ಓಡಿದೆ ಸರ್.
ಒಂದೂವರೆ ಲಕ್ಷ ಓಡಿರೋದು ಜೆನ್ಯೂನ್ ರನ್ನಿಂಗ್ ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು ರೀ?
ಹಾಂ, ಮೀಟ್ರ್ ರನ್ನಿಂಗ್ ಇದೆ, ಜೆನ್ಯೂನ್ನೇ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಫ್ರಂಟ್ ಫ್ರಂಟ್ ಎರಡು ಹೊಸವು ಸರ್, ಬ್ಯಾಕ್ ಒಂದು ಅರವತ್ತೈದು ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಇದೆ, ಸ್ಟೆಪ್ನಿನೂ ಇದೆ, ಅದು ಅರವತ್ತಿದೆ.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ ಸರ್?
ಸರ್, ಇಂಜಿನ್ನು ಹೊಸ ಗಾಡಿ ಕಂಡೀಷನ್ ಇದೆ.
ಓಕೆ.
ಗಾಡೀಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಡೆಂಟ್ ಇದೆ.
ಸಣ್ಣ ಪುಟ್ಟ ಡೆಂತು ಕೆಲಸ ಐತೆ?
ಡೆಂಟ್ ಆಯ್ತು, ಏನು ಮಾಡಿಸಿಲ್ಲ ನಾವು. ಹಾಂ, ಏನು ಮಾಡಿಸಿಲ್ಲ, ಹಾಗೆ ಕಲರ್ ಟಚಪ್ ಗಿಚಪ್ ಏನೂ ಮಾಡಿಸಿಲ್ಲ.
ಹೌದ್ರಾ?
ಒರ್ಜಿನಲ್ ಆಗಿ.
ಹ್ಞೂ, ಇವಾಗ ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ, ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ?
ಹೌದು. ಇಲ್ಲ ಇಲ್ಲ.
ಸಣ್ಣ ಪುಟ್ಟ ಡೆಂತು ಕ್ರ್ಯಾಸಸ್ಸು ಕೆಲಸ ಅವ, ಅವು ನೀವು ಮಾಡಿಸೇ ಇಲ್ಲ, ಒರಿಜಿನಾಲಿಟಿ ಇದು ಆಗುತ್ತೆ ಅಂತ, ಹೌದಾ?
ಹೌದು, ಕರೆಕ್ಟ್ ಸರ್, ಕರೆಕ್ಟ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಆ ಥರ ಇಲ್ಲ, ಆ ಥರ ಏನಿಲ್ಲ, ಯಾವುದೂ ಇಲ್ಲ.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ, ಸೀಟ್ ಕವರ್ ಹೊಸವು ಅಷ್ಟೂ.
ಹೊಸ ಹಾಕ್ಸಿದ್ರಾ ಶೀಟು?
ಹೌದು, ಎಲ್ಲ ಹೊಸ ಸೀಟು.
ಹೌದಾ? Okay sir, five seater vehicle ರೀ, seven plus one eight seater ಇದು?
Cushion seat. Sir, seven plus one sir.
Okay, L P G ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಎಲ್ ಪಿ ಜಿ ಇದೆ.
ಓಕೆ, ಬಂಪರ್ ಆಗಿರ್ಬೋದು, ಕ್ಯಾರಿಯರು, ಫಿಟ್ನೆಸ್ಸು?
ಸರ್, ಫ್ರಂಟ್ ಬಂಪರ್ ಇದೆ, ಶೋರೂಮ್ ಬಂಪರು, ಮೇಲ್ಗಡೆ ಕ್ಯಾರಿಯರ್ ಹಾಕ್ಸಿದ್ದೀವಿ.
ಹ್ಞೂ ಹಾಕ್ಸಿದ್ದೀರಾ?
ಹೌದು.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು ಎಲ್ಲ ಕೂಡ ವರ್ಕಲ್ಲಿ ಐತ್ರಿ?
ಸಿಸ್ಟಮ್ ಇದೆ, ವರ್ಕ್ ಆಗುತ್ತೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಸರ್, ಇದೆ ಸರ್, ಇಪ್ಪತ್ತೊಂಬತ್ತುವರೆಗೂ ಇದೆ. ಇದು ಹದಿಮೂರು ಮಾಡಲಲ್ವಾ, ಇದೆ.
Okay, insurance?
ಇನ್ನು ಏಳು ಏಳು ತಿಂಗಳಿದೆ, ಏಳು ಎಂಟು ತಿಂಗಳಿದೆ.
ಏಳರಿಂದ ಎಂಟು ತಿಂಗಳ ತನಕ ಇನ್ಶೂರೆನ್ಸ್ ರನ್ನಿಂಗ್ ಸಿಗುವಂಥದ್ದು ರೀ ಗಾಡಿ ತೊಗೊಂಡವ್ರಿಗೆ.
ರನ್ನಿಂಗ್ ರನ್ನಿಂಗ್ ಇದೆ, ಹೌದು.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರು ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೊಳ್ಳೋದು ಅಷ್ಟೇ. ಕೆಲಸ ಸಣ್ಣ ಪುಟ್ಟ ಮೇಜರ್ ಕೆಲಸ ಆವ ಸಣ್ಣ ಪುಟ್ಟ ಡೆಂತ್ ಕ್ರ್ಯಾಸಸ್ ಇವೆಲ್ಲ ಕೆಲಸ ಮಾಡ್ಕೊಂಬಿಟ್ರೆ ಗಾಡಿ ಮಾತ್ರ ಅವರಿಗೆ ಶೋ ಕೂಡ ಕಾಣುತ್ತೆ ಪರ್ಫೆಕ್ಟಾಗಿ.
ಹೌದು. ಹೌದು ಸರ್, ಒಂದು ರೂಪಾಯಿ ಖರ್ಚಿಲ್ಲ, ಗಾಡಿ ರನ್ನಿಂಗ್ ಇದೆ, ಓಡ್ತದೆ.
Okay sir.
ಅದು ಮಾಡಿಸೋ ಅವಶ್ಯಕತೆ ಇಲ್ಲ, ಆ ಥರ ಡೆಂಟ್ಗಳದು. ಮೇಜರ್ ಯಾವೂ ಇಲ್ಲ, ಸಣ್ಣ ಪುಟ್ಟ ಅಷ್ಟೆ.
ಸಣ್ಣ ಪುಟ್ಟ ಇದ್ದರೆ ಓಕೆ. ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸು?
ಒಂದು ತೊಂಬತ್ತೈದು ಹೇಳಿದ್ದೀನಿ.
ಹ್ಞೂ.
ಒನ್ ನೈಂಟಿ ಫೈವ್, ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐದಾರು ಸಾವಿರ ನೆಗೋಷಿಯಬಲ್ ಆಗುತ್ತೆ ಸರ್, ಆನ್ ಟೇಬಲ್.
ಓಕೆ ರೀ. ಮಾಡಲ್ಲು ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ಐದು ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಆರು ಓನರ್ ಆಗ್ತಾರೆ.
ಹೌದು.
ಒಂದು ಲಕ್ಷದ ತೊಂಬತ್ತೈದು ಸಾವಿರ ತಾವು ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ ಐದರಿಂದ ಆರು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು ಹೌದು.
ಓಕೆ, ಅಂದರೆ ಒಂದು ಒಂದು ತೊಂಬತ್ತಕ್ಕೆಲ್ಲ ಗಾಡಿ ಕೊಡೋಕೆ ರೆಡಿ ಇದ್ದೀರಾ ತಾವು?
ಸರ್, ಎಂಬತ್ತೈದು ಎಂಬತ್ತಾರವರೆಗೆ ಕೊಡೋಣ.
ಹೌದಾ?
ಹೌದು.
ಓಕೆ.
ಎಂಬತ್ತೈದು ಸರ್.
ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಲ್ಲ, ಇದೇನು ಫೈನಲ್ ರೇಟ್ ಆಗುತ್ತಾ? ಆನ್ ಟೇಬಲ್ ಇನ್ನೂ ಬಂದರೆ ಅದರಲ್ಲೂ ಕೂಡ ಕಡಿಮೆ ಆಗುವಂಥದ್ದು ಐತ್ರಿ?
ಸರ್, ಕಳಿಸಿ, ಬಂದರೆ ನೋಡೋಣ.
ಹೌದಾ?
ಸಾಧ್ಯವಾದ. ಹೌದು.
ಹ್ಞೂ ಓಕೆ. ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಅನುಪನಹಳ್ಳಿ ಅಂತ, ದೇವರಾಯನದುರ್ಗ.
ಹ್ಞೂ ಹ್ಞೂ
ತುಮಕೂರಿಂದ ಹನ್ನೆರಡು ಕಿಲೋಮೀಟರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಸರ್, ಇದೆ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
ಓಕೆ ಸರ್, ಖಂಡಿತ ಮಾಡ್ಕೊಡೋಣ.
Thank you sir, thank you.